ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ಹೊಸ ವಿಡಿಯೋಗೆ ಸ್ವಾಗತ. ವಿದ್ಯಾರ್ಥಿಗಳಿಗೆ ಮೋದಿಜಿಯಿಂದ ಒಂದು ದೊಡ್ಡ ಗಿಫ್ಟ್. ಯಾವುದೇ ಆರ್ಥಿಕ ತೊಂದರೆ ಇದ್ದರೂ ನಿಮ್ಮ ಹೈಯರ್ ಸ್ಟಡೀಸ್ಗೆ ತೊಂದರೆ ಆಗೋದಿಲ್ಲ. ಪಿಎಂ ವಿದ್ಯಾಲಕ್ಷ್ಮಿ ಯೋಜನೆಯಿಂದ 4ರಿಂದ 10 ಲಕ್ಷದವರೆಗೆ ಶಿಕ್ಷಣ ಸಾಲ ಸಿಗುತ್ತೆ ಅನ್ನೋದು ನಿಮ್ಗೆ ಗೊತ್ತಾ? ಹೌದು, ಪಿಎಂ ವಿದ್ಯಾಲಕ್ಷ್ಮಿ ಶಿಕ್ಷಣ ಸಾಲ ಯೋಜನೆ ದೇಶದ ಸಾವಿರಾರು ವಿದ್ಯಾರ್ಥಿಗಳಿಗೆ ಆಶಾಕಿರಣವಾಗಿದೆ. ಒಂದು ಒಳ್ಳೆಯ ಸುದ್ದಿ ಏನು ಅಂದ್ರೆ, ಸಾಮಾನ್ಯ ಪ್ರವೇಶದಲ್ಲಿ ಸ್ಥಾನ ಪಡೆದ ವಿದ್ಯಾರ್ಥಿಗಳಿಗೆ 4ರಿಂದ 10 ಲಕ್ಷದವರೆಗೆ ಶಿಕ್ಷಣ ಸಾಲ ಸಿಗುತ್ತೆ. 800ಕ್ಕೂ ಹೆಚ್ಚು ಮಾನ್ಯತೆ ಪಡೆದ ಕಾಲೇಜುಗಳು ಈ ಯೋಜನೆಯನ್ನ ಒಳಗೊಂಡಿದೆ. ಹಾಗಿದ್ರೆ ಬಡ್ಡಿ ದರ ರಿಯಾಯಿತಿ ಏನು ಅಂದ್ರೆ, ಕುಟುಂಬದ ವಾರ್ಷಿಕ ಆದಾಯ 8 ಲಕ್ಷಕ್ಕಿಂತ ಕಡಿಮೆ ಇದ್ದರೆ 3% ಬಡ್ಡಿ ಸಬ್ಸಿಡಿ ಸಿಗತ್ತೆ. 4.5 ಲಕ್ಷಕ್ಕಿಂತ ಕಡಿಮೆ ಆದಾಯ ಇದ್ದವರಿಗೆ ತಾಂತ್ರಿಕ ಅಥವಾ ಪ್ರೊಫೆಷನಲ್ ಕೋರ್ಸ್ ಪೂರ್ಣ ಬಡ್ಡಿ ಮನ್ನಾ ಸಿಗತ್ತೆ. ಇನ್ನೊಂದು ಪ್ರಮುಖ ವಿಷಯ ಏನು ಅಂದ್ರೆ, ಓದು ಮುಗಿದ ಮೇಲೆ ಒಂದು ವರ್ಷದವರೆಗೆ ಪಾವತಿ ಬೇಡ. ನಂತರ 15 ವರ್ಷಗಳವರೆಗೆ ಆರಾಮಾಗಿ ಸಾಲ ಹಿಂತಿರುಗಿಸಬಹುದು. ನಿಮಗೆ ಈ ಸ್ಕೀಮ್ ಬಗ್ಗೆ ಏನಾದರೂ ಅನುಮಾನ ಇದ್ದಲ್ಲಿ ಕಾಮೆಂಟ್ ನಲ್ಲಿ ತಿಳಿಸಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.